ಹುಬ್ಬಳ್ಳಿಯ ಸೇವಾ ಭಾರತಿ ಟ್ರಸ್ಟ್ ವತಿಯಿಂದ ಹುಬ್ಬಳ್ಳಿ ನಗರದ ಜಯಚಾಮರಾಜೇಂದ್ರ ನಗರದಲ್ಲಿರ್ತಕ್ಕಂಥ ಮಹಾನಗರ ಪಾಲಿಕೆಯ ವರ್ಕರ್ಸ್ ಹಾಲ್ನಲ್ಲಿ ಇಂದು ರಕ್ಷಾಬಂಧನದ ಹಬ್ಬ ಹಬ್ಬದ ಅಂಗವಾಗಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಪೌರ ಕಾರ್ಮಿಕರಿಗೆ ಸನ್ಮಾನ ಮಾಡಿ ವಿಶೇಷ ರಕ್ಷಾಬಂಧನ ಕಟ್ಟಲಾಯಿತು. ಈ ಸಂದರ್ಭದಲ್ಲಿ ಸೇವಾಭಾರತಿ ಟ್ರಸ್ಟ್ ಅಧ್ಯಕ್ಷೆ ಕಮಲಾ ಗೋವಿಂದ್ ಜೋಶಿ ಅವರು ಕಾರ್ಯಕ್ರಮದ ನೇತೃತ್ವ ವಹಿಸಿದ್ದರು. ನಂತರ ಪೌರ ಕಾರ್ಮಿಕರಿಗೆ ಸನ್ಮಾನ ಮಾಡಿ ದೀನದಲಿತರ, ಹಿಂದುಳಿದ ವರ್ಗಗಳ ಹಾಗೂ ಸಮಾಜದಲ್ಲಿ ಅತ್ಯಂತ ನೊಂದಂಥವರಿಗೆ ಸೇವಾಭಾರತಿ ಟ್ರಸ್ಟ್ ಪ್ರಮುಖ ಪಾತ್ರ ವಹಿಸ್ತದೆ, ಸಮಾಜಮುಖಿ ಕಾರ್ಯಗಳನ್ನು ಮಾಡ್ತಾ ಇದೆ. ಆದ್ದರಿಂದ ಇವತ್ತು ವಿಶೇಷವಾಗಿ ರಕ್ಷಾಬಂಧನ ಹಬ್ಬ ಆಗಿದ್ದರಿಂದ ಪೌರ ಕಾರ್ಮಿಕರು ಸಹ ಮಹಾನಗರ ಪಾಲಿಕೆ ಜೊತೆಗೆ ನಮ್ಮ ನಗರವನ್ನು, ನಮ್ಮ ಸುತ್ತಮುತ್ತಲ ಪರಿಸರವನ್ನು ಸ್ವಚ್ಛ ಇಡುವಲ್ಲಿ ಪ್ರಮುಖ ಪಾತ್ರ ವಹಿಸ್ತಾರೆ. ಅವರಿಗೆ ಆತ್ಮೀಯವಾಗಿ ಸನ್ಮಾನಿಸುವುದು ನಮ್ಮ ಕರ್ತವ್ಯ. ಆದ್ದರಿಂದ ಸೇವಾಭಾರತಿಯ ಟ್ರಸ್ಟ್ ಪದಾಧಿಕಾರಿಗಳು ಇಂದಿನ ಕಾರ್ಯಕ್ರಮದ ಪ್ರಮುಖ ಪಾತ್ರ ವಹಿಸಿಕೊಂಡು ಸನ್ಮಾನ ಮಾಡಿದ್ದು ಗಮನ ಸೆಳೆಯತಕ್ಕದ್ದು ಎಂಬ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು.
ಎಲ್ಲರಿಗೂ ನಮಸ್ಕಾರ. ಇಲ್ಲಿನ ಸೇವಾ ಭಾರತಿ ಟ್ರಸ್ಟ್ ಸೇವಾ ಭಾರತಿಯಿಂದ ನಡೀತಿರುವ ರಕ್ಷಾಬಂಧನ ಉತ್ಸವಕ್ಕೆ ಆಗಮಿಸಿರುವಂತ ತಮ್ಮೆಲ್ಲರಿಗೂ ಸೇವಾ ಭಾರತಿಯನ್ನು ನೀಡಿ ಸ್ವಾಗತಿಸಬೇಕು ಅಂತ ಕೇಳ್ಕೊತೀನಿ.
ಎಲ್ಲ ನನ್ನ ಕುಲ ಬಾಂಧವರಿಗೆ ಮೊದಲಿಗೆ ನಮಸ್ಕರಿಸುತ್ತಾ, ಸೇವಾ ಭಾರತಿ ಟ್ರಸ್ಟ್ ವತಿಯಿಂದ ಇವತ್ತು ನಮ್ಮೆಲ್ಲ ಕುಲ ಬಾಂಧವರ ಜೊತೆ ಭಾರತಿ ಅಕ್ಕ ಇರ್ಬೋದು, ಮುಖ್ಯವಾಗಿ ನಮ್ಮ ಮಾತಾಜಿಯವರು ಇರ್ಬೋದು, ಅದ್ರ ಜೊತೆಗೆ ಇಲ್ಲಿ ಕೂತಂತ ಎಲ್ಲ ಹಿರಿಯರು ಕೂಡ ಇರ್ಬೋದು. ಈ ವಿಶೇಷವಾದಂತ ಒಂದು ನೀವು ಯಾಕೆ ನಮ್ಮ ಸಮಾಜದ ಜನರ ಜೊತೆ ಈ ಆಚರಣೆ ಮಾಡ್ಬೇಕಂತ ವಿಚಾರ ಮಾಡಿದ್ರಿ? ಅಕ್ಕ ಒಂದು ಮಾತು ಹೇಳಿದ್ರು ನನಗೆ. ಇವತ್ತು ಅಂಬೇಡ್ಕರ್ ಅವರಿಗೆ ಧನ್ಯವಾದಗಳು.
ಸರ್, ಈ ಕಡೆ ನೋಡಿ ಸರ್, ಈ ಕಡೆ ಸರ್, ಈ ಕಡೆ. ಕಟ್ಟಿ.
ಹರಿ ಓಂ. ಎಲ್ರೂ ಗಲಾಟೆ ಮಾಡಬೇಡಿ.
ಹೌದಾ? ಇವತ್ತು ನೂಲು ಹುಣ್ಣಿಮೆ ರಕ್ಷಾಬಂಧನ ಕಾರ್ಯಕ್ರಮ. ಈ ರಕ್ಷಾಬಂಧನ ಕಾರ್ಯಕ್ರಮ ನಿಮಿತ್ತವಾಗಿ ನಾವು ಸೇವಾ ಭಾರತಿ ಟ್ರಸ್ಟ್ ರಜತ ಮಹೋತ್ಸವದ ಅಂಗವಾಗಿ ನಾವು ಪೌರ ಕಾರ್ಮಿಕರಿಗೆ ರಕ್ಷೆಯನ್ನು ಕಟ್ಟುವ ಮೂಲಕ ನಾವು ಇವತ್ತು ಕಾರ್ಯಕ್ರಮವನ್ನು ಮಾಡಿದ್ದೀವಿ.
ಪೌರ ಕಾರ್ಮಿಕರಿಲ್ಲ ಅಂದರೆ ನಮ್ಮೆಲ್ಲರ ಜೀವನ ಸುಖವಾಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಅವ್ರಿಲ್ಲ ಅಂದರೆ ನಮಗೆ ಒಂದು ದಿನ ಅವರು ಬರಲಿಲ್ಲ ಅಂದರೂ ಸಹಿತ ಈ ಹುಬ್ಬಳ್ಳಿ ಧಾರವಾಡ ಸ್ವಚ್ಛ ಇರಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಕೆಲಸವನ್ನು ಯಾರೂ ಮಾಡಲಾರದ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ. ಅಂಥವರಿಗೆ ನಾವು ರಕ್ಷಣೆ ಕೊಡ್ತೀವಿ, ಅವರು ನಮಗೆ ರಕ್ಷಣೆ ಹೇಗೆ ಕೊಡ್ತಾರೋ ಅದೇ ರೀತಿಯಾಗಿ ನಾವು ಕೂಡ ಸಮಾಜದ ಮುಖಾಂತರ, ಸಮಾಜ ಸೇವೆ ಮುಖಾಂತರ ಅವರಿ ಪೌರ ಕಾರ್ಮಿಕರಿಗೂ ಕೂಡ ನಾವು ಒಂದು ಅವರಿಗೆ ರಕ್ಷಣೆಯನ್ನು ಕೊಡುವ ಮುಖಾಂತರ ಇವತ್ತು ಈ ಕೆಲಸವನ್ನು ಮಾಡ್ತಾ ಇದ್ದೀವಿ. ಹಿಂದೂ ಇದು ಸೇವಾ ಭಾರತಿ ಟ್ರಸ್ಟ್ ಏನಿದೆ ಅಂದರೆ ಸೇವಾ ಹಿ ಪರಮೋ ಧರ್ಮ ಅನ್ನುವ ಹಾಗೆ ಆ ಶ್ಲೋಕವನ್ನು ಇಟ್ಟುಕೊಂಡು ಎಲ್ಲರೂ ಕೂಡ ಸೇವಾ ಭಾರತಿ ಅಡಿಯಲ್ಲಿ ನಾವು ಸಮಾಜ ಸೇವೆಯನ್ನು ಮಾಡ್ತಾ ಇದ್ದೀವಿ. ಇವತ್ತು ಇದು ನಮಗೆ ಬಹಳ ಪುಣ್ಯದ ದಿನ ಅನ್ನಿಸ್ತಾ ಇದೆ. ಯಾಕಂದ್ರೆ ಪೌರ ಕಾರ್ಮಿಕರಿಗೆ ನಾವು ರಕ್ಷಣೆ ಕಟ್ತಾ ರಕ್ಷೆ ಕಟ್ಟೋದು ಏನದಲ್ಲ ನಮ್ಮದು ಇವತ್ತು.